ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ಮಾರ್ಗಶಿರ ಮಾಸ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಹಾಗೆ ಹೋದ ವಾರ ಅಂದ್ರೆ ಮೊದಲನೇ ಗುರುವಾರ ಎಲ್ಲರೂ ಕೂಡ ಮಾರ್ಗಶಿರ ಲಕ್ಷ್ಮೀ ವ್ರತನ ಮಾಡಿರ್ತೀರ. ನಾಳೆ ಎರಡನೇ ಗುರುವಾರದ ಮಾರ್ಗಶಿರ ಲಕ್ಷ್ಮೀ ವ್ರತ. ಯಾರಾದ್ರೂ ಮೊದಲನೇ ಗುರುವಾರ ಮಾಡಿಲ್ಲ ಅಂದ್ರೆ ಈ ಗುರುವಾರ ಕೂಡ ಮಾಡಬಹುದು, ಅಥವಾ ನಾಲ್ಕು ಗುರುವಾರಗಳಲ್ಲಿ ಒಂದು ಗುರುವಾರ ಕೂಡ ಮಾಡಬಹುದು. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಕಳಸ ಇಡ್ಲೇಬೇಕಾ, ಫೋಟೋ ಇಡ್ಲೇಬೇಕಾ, ಅಭಿಷೇಕ ಮಾಡ್ಲೇಬೇಕಾ ಅಂತೆಲ್ಲ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪೂಜೆನ ಮಾಡ್ಕೊಳ್ಳಿ. ಶ್ರದ್ಧೆ ಭಕ್ತಿಯಿಂದ ಮಾಡೋದೊಂದೇ ಮುಖ್ಯ. ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಕಳಸ ಇಟ್ಟಿರ್ತೀರಾ, ಮತ್ತೆ ಅದನ್ನ ಕದಲಿಸಿ ಶುಕ್ರವಾರ ಮತ್ತೆ ಕಳಸ ಇಡ್ಬೇಕಾ ಅಂತ ಕೂಡ ಪ್ರಶ್ನೆಗಳನ್ನ ಕೇಳಿದ್ದೀರಾ. ನಾನು ಕೂಡ ಸಾಕಷ್ಟು ವಿಡಿಯೋದಲ್ಲಿ ಕಳಸದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಹೊಸಬ್ರು ಮತ್ತೆ ಮತ್ತೆ ಇದೇ ಪ್ರಶ್ನೆನ ಕೇಳ್ತಾ ಇರ್ತೀರಾ. ಯಾವುದೇ ಕಾರಣಕ್ಕೂ ಪ್ರತಿದಿನ ಇಡೋ ಅಂತ ಕಳಸನ ಕದ್ಲಿಸಕ್ ಹೋಗ್ಬೇಡಿ. ನೀವು ಲಕ್ಷ್ಮಿ ಹೆಸರಲ್ಲಿ ಏನಾದ್ರೂ ಇನ್ನೊಂದು ಕಳಸನ ಇಡ್ತೀರಾ ಅಂದ್ರೆ ಅದನ್ನ ಮಾತ್ರ ಕದಲಿಸ್ಬೇಕು. ಹಾಗಾಗಿ ಎರಡೆರಡು ಕಳಸ ಇಡುವಂತ ಅವಶ್ಯಕತೆ ಕೂಡ ಏನು ಇರೋದಿಲ್ಲ. ನೀವು ಪ್ರತಿದಿನ ಕಳಸ ಇಟ್ಟು ಪೂಜೆ ಮಾಡ್ತೀರಾ ಅಂದ್ರೆ ಅಂದ್ರೆ ಪ್ರತಿದಿನದ ಕಳಸವನ್ನ ಕದಲಿಸ್ಬೇಡಿ. ಕಳಸದ ಮುಂಭಾಗ ಅಥವಾ ಬಲಭಾಗದಲ್ಲಿ ಒಂದು ಪೀಠನ ಇಟ್ಟು ಅದ್ರ ಮೇಲೆ ಒಂದು ಬಟ್ಲಲ್ಲಿ ಅಕ್ಕಿನ ತುಂಬಿಸಿ ಅದ್ರ ಮೇಲೆ ನೀವು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮುಗಿದ್ಮೇಲೆ ರಾತ್ರಿಗೆ ಅದಷ್ಟನ್ನ ಮಾತ್ರ ನೀವು ಕದಲಿಸಿ ವಿಸರ್ಜನೆ ಮಾಡ್ಕೊಂಡ್ರೆ ಸಾಕು. ಹಾಗೆ ಲಕ್ಷ್ಮಿ ವಿಗ್ರಹ ಇಲ್ಲ, ಲಕ್ಷ್ಮಿ ಫೋಟೋ ಇಡ್ಲೇಬೇಕಾ ಪೂಜೆಗೆ ಅಂತ ಕೂಡ ಕೇಳಿದ್ದೀರಾ. ಯಾವುದನ್ನೆಲ್ಲ ನೀವು ಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಭಾವಿಸ್ತೀರೋ ಅದನ್ನ ಪೂಜೆಗಿಟ್ಟು ಖಂಡಿತವಾಗ್ಲೂ ಪೂಜೆ ಮಾಡಬಹುದು. ಅಂದ್ರೆ ಈಗ ನಾವು ಒಂದು ಬಟ್ಲಲ್ಲಿ ಅಕ್ಕಿನ ತುಂಬಿಸಿಡ್ಬೇಕು, ಅದ್ರ ಮೇಲೆ ನಾವು ಕಾಯಿನ್ ಆಗಿರ್ಬೋದು, ಅಂದ್ರೆ ಬೆಳ್ಳಿ ಕಾಯಿನ್ ಆಗಿರಬಹುದು, ಐದು ರೂಪಾಯಿ ಕಾಯಿನ್ ಆಗಿರ್ಬಹುದು, ಅಥವಾ ನೋಟು ಕೂಡ ಇಟ್ಟು ಪೂಜೆ ಮಾಡಬಹುದು. ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ಈ ರೀತಿ ನೋಟನ್ನ ಕೂಡ ಇಟ್ಟು ಪೂಜೆ ಮಾಡಬಹುದು. ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ ಇದನ್ನು ಕೂಡ ಇಟ್ಟು ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡಬಹುದು. ಲಕ್ಷ್ಮಿ ವಿಗ್ರಹ ಇಲ್ಲ ಅಂತ ಯೋಚನೆ ಮಾಡಬೇಡಿ. ನೀವು ಲಕ್ಷ್ಮಿ ಸ್ವರೂಪ ಅಂತ ಯಾವುದನ್ನೆಲ್ಲ ಭಾವಿಸ್ತೀರೋ ಅದನ್ನ ಪೂಜೆಗಿಟ್ಟು ಖಂಡಿತವಾಗ್ಲೂ ಪೂಜೆ ಮಾಡಬಹುದು. ಹಾಗೇನೆ ಈ ಎರಡನೇ ಗುರುವಾರ ಯಾರೆಲ್ಲ ಪೂಜೆ ಮಾಡ್ತಾ ಇದ್ದೀರಾ, ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ತನಕ ಪೂಜೆ ಮಾಡ್ಕೋಬಹುದು. ಬೆಳಗ್ಗೆ ಆರೂವರೆಯಿಂದ ಹತ್ತು ಗಂಟೆವರೆಗೂ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಹಾಗಾಗಿ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತ ಅಂದ್ರೆ ಐದು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ಕೂಡ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆನ ಮಾಡ್ಕೋಬಹುದು. ಸಂಜೆ ಐದೂವರೆಯಿಂದ ಏಳು ಗಂಟೆ ತನಕ ಪೂಜೆ ಮಾಡ್ಕೋಬಹುದು. ಅಥವಾ ನೀವು ಬೆಳಗ್ಗೆ ಪೂಜೆ ಮಾಡಿದ್ರು ಕೂಡ ಸಂಜೆ ಮತ್ತೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲಿಗೆ ದೀಪ ಹಚ್ಚಿ, ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ದೇವ್ರ ಮನೇಲೂ ಕೂಡ ದೀಪನ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಆಮೇಲೆ ಯಾರಾದ್ರೂ ಒಂದು ಇಬ್ರು ಹೆಣ್ಮಕ್ಳನ್ನಾದ್ರೂ ಕರೆದವ್ರಿಗೆ ಅರಿಶಿನ ಕುಂಕುಮ ತಾಂಬೂಲನ ಕೊಟ್ಟು ಆಶೀರ್ವಾದ ತಗೊಳ್ಳಿ.
ಯಾವಾಗ ಲಕ್ಷ್ಮೀ ಪೂಜೆ ಮಾಡಿದ್ರು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೇದು. ಇದಂತೂ ಮನೆಯಲ್ಲಿ ಹಣದ ಸಮಸ್ಯೆನ ತುಂಬಾ ಬೇಗ ನಿವಾರಣೆ ಮಾಡುತ್ತೆ. ಹಾಗಾಗಿ ಕನಕಧಾರ ಸ್ತೋತ್ರ ಪಠನೆ ಮಾಡೋದು, ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದು ತುಂಬಾ ವಿಶೇಷವಾದ ಫಲನ ತಂದುಕೊಡುತ್ತೆ. ನಿಮಗೇನಾದ್ರೂ ನಾಳೆ ಗುರುವಾರ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಅದರಿಂದ ದೀಪಾರಾಧನೆಯನ್ನ ಮಾಡಬಹುದು. ಕೆಲವರು ಸಂಕಲ್ಪ ಮಾಡಿ ವ್ರತ ಮಾಡೋದಿಕ್ ಆಗೋದಿಲ್ಲ. ನಾವು ಸರಳವಾಗಿ ಲಕ್ಷ್ಮೀ ಪೂಜೆ ಅಂದ್ರೆ ಶುಕ್ರವಾರದ ಪೂಜೆ ಹೇಗ್ ಮಾಡ್ತೀವೋ ಮಾಮೂಲಿ ಪೂಜೆ ಆ ರೀತಿ ಮಾಡ್ಕೋಬಹುದಾ ಅಂತ ಕೂಡ ಕೇಳಿದ್ದೀರಾ. ಖಂಡಿತವಾಗ್ಲೂ ಮಾಡ್ಬಹುದು. ಸರಳವಾಗಿ ಪೂಜೆ ಮಾಡಿ ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದ್ರು ಕೂಡ ನಿಮ್ಗೆ ಒಳ್ಳೆ ಫಲನೇ ಸಿಗುತ್ತೆ. ಇನ್ನು ಸಾಕಷ್ಟು ಜನ ಗುರುವಾರ ರಾಯರ ವ್ರತ, ಸಾಯಿಬಾಬನ ವ್ರತ ಕೂಡ ಮಾಡ್ತಾ ಇರ್ತೀರಾ. ಅದ್ರ ಜೊತೆಗೆ ಲಕ್ಷ್ಮೀ ಪೂಜೆನೂ ಕೂಡ ನೀವು ಸಿಂಪಲ್ ಆಗಿ ಮಾಡ್ಕೋಬಹುದು. ಮೊದಲು ನೀವು ಗುರುಗಳ ಪೂಜೆ ಏನಿರುತ್ತೆ ಅದನ್ನ ಮುಗಿಸ್ಕೋಬೇಕು. ಗುರುಗಳ ಸ್ತೋತ್ರ ಅಷ್ಟೋತ್ತರ ಎಲ್ಲ ಮಾಡ್ಕೊಂಡು ನೀವು ಪ್ರತಿ ವಾರ ಗುರುಗಳ ಪೂಜೆ ಯಾವ ರೀತಿ ಮಾಡ್ತಾ ಇದ್ದೀರೋ ಆ ರೀತಿ ಮಾಡ್ಕೊಂಡು ಆಮೇಲೆ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು. ಈ ಗುರುವಾರ ಕೂಡ ನಿಮಗೇನಾದ್ರೂ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ಗುರುವಾರ ಕೂಡ ಮಾಡಬಹುದು. ಮುಂದಿನ ಗುರುವಾರ ಅಂದ್ರೆ ಧನುರ್ಮಾಸದಲ್ಲಿ ನಿಮ್ಗೆ ಎರಡು ಗುರುವಾರ ಸಿಗುತ್ತೆ. ಅದರಲ್ಲಿ ಯಾವ್ದಾದ್ರೂ ಒಂದು ಗುರುವಾರನಾದ್ರೂ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು. ಧನುರ್ಮಾಸನ ಪುಷ್ಯ ಮಾಸ ಅಂತ ಕೂಡ ಕರೀತಾರೆ. ಈ ಧನುರ್ಮಾಸದಲ್ಲಿ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡೋದು ತುಂಬಾ ಒಳ್ಳೆ ಫಲಗಳನ್ನ ತಂದ್ಕೊಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಗುರುವಾರ ಕೂಡ ನಾನಾ ಕಾರಣಗಳಿಂದ ನಿಮ್ಗೇನಾದ್ರೂ ಮಾರ್ಗಶಿರ ಲಕ್ಷ್ಮೀ ವ್ರತ ಮಾಡೋದಕ್ಕೆ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ಗುರುವಾರ ನೀವು ತಪ್ಪದೆ ಈ ವ್ರತನ ಮಾಡ್ಕೋಬಹುದು. ಈ ಗುರುವಾರ ಮೊದಲನೇ ಸಲ ವ್ರತ ಮಾಡ್ತಾ ಇರೋರು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನುವಂಥ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಸಂಕಲ್ಪ ಮಂತ್ರಗಳು ಕೂಡ ಇರುತ್ತೆ. ಯಾವ ಮಂತ್ರನ ಹೇಳ್ತಾ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನ ಚೆಕ್ ಮಾಡಿ ವಿಡಿಯೋ ನೋಡಿ ನೀವು ತಿಳ್ಕೊಂಡು ಪೂಜೆನ ಮಾಡ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?